ಹಾಯ್, ಹಲೋ, ನಮಸ್ಕಾರ friends, M H P world ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಸಂದರ್ಭದಲ್ಲಿ ಯಾರಿಗೆ ಯಾವಾಗ ಏನು ಬೇಕಾದರೂ ಆಗಬಹುದು. ಅದು ಆಕ್ಸಿಡೆಂಟ್ ದಿಂದಾಗಲಿ ಅಥವಾ ನ್ಯಾಚುರಲ್ ಆಗಿ ಆಗಲಿ, ಯಾವುದೇ ಟೈಮ್ನಲ್ಲಿ ಏನು ಬೇಕಾದರೂ ಆಗಬಹುದು. ಇವಾಗಂತೂ ಸಣ್ಣ ವಯಸ್ಸಿಗೆ ಹಾರ್ಟ್ ಅಟ್ಯಾಕ್ ಕಾಮನ್ ಆಗಿದೆ ಮತ್ತು ಸಣ್ಣ ವಯಸ್ಸಿನಲ್ಲೇ ಹಾರ್ಟ್ ಅಟ್ಯಾಕ್ ದಿಂದ ಜನ ಸಾಯುತ್ತಿದ್ದಾರೆ. ಮನುಷ್ಯನ ಪ್ರಾಣ ಹೋಗುವುದರ ಜೊತೆಗೆ ಅವನ ಮೇಲೆ ಅವಲಂಬಿತವಾದಂತಹ ಕುಟುಂಬದವರು ಸಹ ಸಂಕಷ್ಟಕ್ಕೆ ಸಿಲುಕುತ್ತಿದ್ದಾರೆ. ಈ ರೀತಿಯ ಸಂಕಷ್ಟವನ್ನ, ಎಸ್ಪೆಷಲಿ ಬಡ ಮತ್ತು ಮಧ್ಯಮ ವರ್ಗದವರಿಗೆ ಆಗುವಂತಹ ಈ ರೀತಿಯ ಸಂಕಷ್ಟವನ್ನ ತಪ್ಪಿಸಲು ಕೇಂದ್ರ ಸರ್ಕಾರವು Social Security scheme ಅಡಿಯಲ್ಲಿ ಒಂದು ಸ್ಕೀಮ್ ಅನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಈ ಸೋಷಿಯಲ್ ಸ್ಕೀಮ್ ಅನ್ನು ಬಡ ಮತ್ತು ಮಧ್ಯಮ ವರ್ಗದವರನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಫ್ರೆಂಡ್ಸ್, ಈ Social Security scheme ಅಡಿಯಲ್ಲಿ ನೀವು ದಿನಕ್ಕೆ ಒಂದು ರೂಪಾಯಿ ಅಂತೆ ವರ್ಷಕ್ಕೆ ನಾಲ್ಕುನೂರ ಮೂವತ್ತ ಆರು ರೂಪಾಯಿಗಳನ್ನ ಕಟ್ಟಿದರೆ ನಿಮಗೆ ಎರಡು ಲಕ್ಷ ರೂಪಾಯಿಗಳವರೆಗೂ ಈ ಸ್ಕೀಮ್ನಲ್ಲಿ ಸೋಷಿಯಲ್ ಸೆಕ್ಯೂರಿಟಿ ಸಿಗುತ್ತದೆ. ಹೌದು, ದಿನಕ್ಕೆ ಒಂದು ರೂಪಾಯಿ ಅಂತೆ ವರ್ಷಕ್ಕೆ ನಾಲ್ಕುನೂರ ಮೂವತ್ತ ಆರು ರೂಪಾಯಿಗಳನ್ನ ಕಟ್ಟಿದರೆ ನಿಮಗೆ ಎರಡು ಲಕ್ಷ ರೂಪಾಯಿಗಳವರೆಗೂ Insurance ಕವರೇಜ್ ಸಿಗುತ್ತದೆ. ಹಾಗಾಗಿ ಈ ಸ್ಕೀಮ್ ಅನ್ನ one of the world cheapest social security scheme ಅಂತಾನೆ ಕರೀತಾರೆ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಈ ಯೋಜನೆ ಏನು, ಈ ಯೋಜನೆಯ ಸ್ವರೂಪವೇನು, ಈ ಯೋಜನೆಯ ಉದ್ದೇಶ ಏನು ಮತ್ತು ಈ ಯೋಜನೆಯ ಲಾಭಗಳು ಏನೇನು, ಈ ಯೋಜನೆಗೆ ಯಾರೆಲ್ಲ ಎಲಿಜಿಬಲ್ ಆಗಿದ್ದಾರೆ, ಈ ಯೋಜನೆ ಅಡಿಯಲ್ಲಿ ಹೇಗೆ ಎನ್ರೋಲ್ಮೆಂಟ್ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋದ ಸ್ಟಾರ್ಟಿಂಗ್ ನಲ್ಲೇ ಹೇಳಿದ ಹಾಗೆ Social Security scheme ಅಡಿಯಲ್ಲಿ ಬಡ ಮತ್ತು ಮಧ್ಯಮ ವರ್ಗದವರನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡು ಜಗತ್ತಿನ one of the cheapest scheme ಆಗಿರುವಂತಹ ಈ ಸ್ಕೀಮ್ ಅನ್ನ ಸೆಂಟ್ರಲ್ ಗವರ್ನಮೆಂಟ್ ಫೆಬ್ರವರಿ ಎರಡ್ ಸಾವಿರ ಹದಿನೈದರಂದು ಇಂಟ್ರೊಡ್ಯೂಸ್ ಮಾಡಿತು. ದೇಶದ ಪ್ರತಿಯೊಬ್ಬ ನಾಗರಿಕರು ಈ Social Security scheme ಅನ್ನ ಕಡಿಮೆ ಬೆಲೆಗೆ ಪರ್ಚೇಸ್ ಮಾಡಲಿ ಅನ್ನುವ ಉದ್ದೇಶದಿಂದ ಇಂಟ್ರೊಡ್ಯೂಸ್ ಮಾಡಿರುವ ಈ ಸ್ಕೀಮಿನ ಹೆಸರೇ Pradhan Mantri Jeevan Jyoti Bima Yojana ಅಂತ. ಹೌದು, Pradhan Mantri Jeevan Jyoti Bima Yojana Social Security scheme ಅಡಿಯಲ್ಲಿ ಈ ಸ್ಕೀಮ್ ಅನ್ನ ಫೆಬ್ರವರಿ ಎರಡ್ ಸಾವಿರ ಹದಿನೈದರಂದು ದೇಶದ Pradhan Mantri ಆದಂತಹ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ದೇಶಾದ್ಯಂತ ಜಾರಿ ಮಾಡಿದರು. ನೋಡಿ ಫ್ರೆಂಡ್ಸ್, ಇದು ಒಂದು ಲೈಫ್ Insurance scheme ಆಗಿದ್ದು ಈ ಸ್ಕೀಮ್ ಅಡಿಯಲ್ಲಿ ದಿನಕ್ಕೆ ಒಂದು ರೂಪಾಯಿ ಇಪ್ಪತ್ತು ಪೈಸೆಯಂತೆ, ಅಂದರೆ ತಿಂಗಳಿಗೆ ಮೂವತ್ತಾರು ರೂಪಾಯಿಗಳು, ಅಂದರೆ ವರ್ಷಕ್ಕೆ ನಾಲ್ಕುನೂರ ಮೂವತ್ತ ಆರು ರೂಪಾಯಿಗಳನ್ನ ನೀವು ಕಟ್ಟಿದರೆ ನಿಮಗೆ ಎರಡು ಲಕ್ಷ ರೂಪಾಯಿಗಳವರೆಗೂ ಜೀವ ವಿಮೆ ನಿಮಗೆ ಸಿಗುತ್ತದೆ. ನೋಡಿ, ಈ Pradhan Mantri Jeevan Jyoti Bima ಯೋಜನೆಯನ್ನ ಯಾರು ಬೇಕಾದರೂ ಪರ್ಚೇಸ್ ಮಾಡಬಹುದು. ಬಟ್ ಅವರ ವಯಸ್ಸು ಹದಿನೆಂಟರಿಂದ ಐವತ್ತು ವರ್ಷಗಳ ಒಳಗೆ ಇರಬೇಕು.
ಓಕೆ, ಬನ್ನಿ ಫ್ರೆಂಡ್ಸ್, ಈ Insurance ಸ್ಕೀಮನ್ನು ಡೀಟೇಲ್ ಆಗಿ ಅರ್ಥ ಮಾಡಿಕೊಳ್ಳೋಣ. ನೋಡಿ, ಈ Insurance scheme ಎರಡು ಲಕ್ಷ ರೂಪಾಯಿಗಳ ಕವರೇಜನ್ನು ಹೊಂದಿದ್ದು ನಿಮಗೆ ವರ್ಷಕ್ಕೆ ಕೇವಲ ನಾಲ್ಕುನೂರ ಮೂವತ್ತಾರು ರೂಪಾಯಿಗಳಿಗೆ ದೊರೆಯುತ್ತದೆ. ಅಂದರೆ ಒಂದು ದಿನಕ್ಕೆ ಕೇವಲ ಒಂದು ರೂಪಾಯಿ ಇಪ್ಪತ್ತೈದು ಪೈಸೆಯಲ್ಲಿ ನಿಮಗೆ ದೊರೆಯುತ್ತದೆ. ನೋಡಿ, ಈ ಪಾಲಿಸಿ ಹೋಲ್ಡರ್ ಯಾವುದೇ ಕಾರಣಕ್ಕೆ, ಯಾವುದೇ ಸಮಯದಲ್ಲಿ, ಯಾವುದೇ ರೀತಿಯಲ್ಲಿ, ಅಂದರೆ ಆಕ್ಸಿಡೆಂಟ್ದಿಂದಾಗಲಿ ಅಥವಾ ಸುಸೈಡ್ದಿಂದಾಗಲಿ ಅಥವಾ ಸ್ವಾಭಾವಿಕವಾಗಲಿ ಅಥವಾ ಫೈರ್ ಎಮ ಎಮರ್ಜೆನ್ಸಿಯಿಂದಾಗಲಿ ಅಥವಾ ಹಾವು ಕಡಿತದಿಂದಾಗಲಿ, ಯಾವುದೇ ರೀತಿಯಿಂದ ಸಾವು ಆದರೂ ಈ ಪಾಲಿಸಿಯಲ್ಲಿ ಅದಕ್ಕೆ ಕವರ್ ಆಗಿರುತ್ತದೆ. ನೋಡಿ ಫ್ರೆಂಡ್ಸ್, ಇನ್ನು ಈ ಪಾಲಿಸಿಯ ಪ್ರೀಮಿಯಂ ಮೊದಲೇ ತಿಳಿಸಿದ ಹಾಗೆ ವರ್ಷಕ್ಕೆ ನಾಲ್ಕುನೂರ ಮೂವತ್ತ ಆರು ರೂಪಾಯಿಗಳಾಗಿರುತ್ತವೆ ಮತ್ತು ಇದು ಒನ್ ಟೈಮ್ ಪೇಮೆಂಟ್ ಆಗಿರುತ್ತದೆ. ಇನ್ನು ಈ ಪಾಲಿಸಿಯ ಅವಧಿಯು ಪ್ರತಿ ವರ್ಷ ಜೂನ್ದಿಂದ ಮೇ ತಿಂಗಳಾಗಿರುತ್ತದೆ. ಇಲ್ಲಿ ನೀವು ಈ ಪಾಲಿಸಿಯ ಪ್ರೀಮಿಯಮನ್ನು ಫಿಸಿಕಲ್ ಆಗಿ ಪೇ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಪ್ರತಿ ವರ್ಷ ಪಾಲಿಸಿಯ ಪ್ರೀಮಿಯಂ ಹಣವು ನಿಮ್ಮ ಬ್ಯಾಂಕ್ ಅಕೌಂಟ್ದಿಂದ ಆಟೋಮೆಟಿಕ್ ಆಗಿ ಆಟೋ ಡೆಬಿಟ್ ಆಗುತ್ತದೆ. ಹಾಗಾಗಿ ಪ್ರತಿ ವರ್ಷ ನೀವು ಮೇ ತಿಂಗಳಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿ ಪ್ರೀಮಿಯಂ ಹಣವನ್ನು ಮೇಂಟೈನ್ ಮಾಡಿದರೆ ಸಾಕು. ಮತ್ತು ಈ ವರ್ಷ ಅಂದರೆ ಎರಡು ಸಾವಿರ ಇಪ್ಪತ್ತೈದರ Insurance ಪ್ರೀಮಿಯಂ ಮೇ ಮೂವತ್ತೊಂದರ ಒಳಗಾಗಿ ಆಟೋ ಡೆಬಿಟ್ ಆಗುತ್ತದೆ. ಹಾಗಾಗಿ ನಿಮ್ಮ ಪಾಲಿಸಿ ಆಟೋ ರಿನ್ಯೂವಲ್ ಆಗುತ್ತದೆ. ಬನ್ನಿ ಫ್ರೆಂಡ್ಸ್, ಇನ್ನು ಈ ಪಾಲಿಸಿಯನ್ನು ಹೇಗೆ ಎನ್ರೋಲ್ಮೆಂಟ್ ಮಾಡುವುದಂತ ನೋಡುವುದಾದರೆ, ನೋಡಿ, ಇಲ್ಲಿ ನೀವು ಈ ಸೋಷಿಯಲ್ ಸ್ಕೀಮ್ನಲ್ಲಿ ಪಾರ್ಟಿಸಿಪೇಟ್ ಆಗಿರುವ ಯಾವುದೇ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಅಥವಾ ನ್ಯಾಷನಲೈಸ್ಡ್ ಬ್ಯಾಂಕ್ ಅಥವಾ ಪ್ರೈವೇಟ್ ಬ್ಯಾಂಕ್ಸ್, ಪೋಸ್ಟ್ ಆಫೀಸ್ ಅಥವಾ ರೂರಲ್ ಬ್ಯಾಂಕ್ ಯಾವುದರಲ್ಲಾದರೂ ನೀವು ಸೇವಿಂಗ್ಸ್ ಬ್ಯಾಂಕ್ ಅಕೌಂಟನ್ನು ಹೊಂದಿರಬೇಕು. ಆನಂತರ ನಿಮಗೆ ಇಷ್ಟವಾದ ಬ್ಯಾಂಕಿನಲ್ಲಿ ಈ ಯೋಜನೆಗೆ ಸಂಬಂಧಪಟ್ಟಂತಹ ಫಾರ್ಮನ್ನು ಫಿಲ್ ಮಾಡಿ ನಿಮ್ಮ ಕೆ ವೈ ಸಿ ಡಾಕ್ಯುಮೆಂಟ್ಸನ್ನು ಅಟ್ಯಾಚ್ ಮಾಡಿಕೊಟ್ಟರೆ ಸಾಕು, ನೀವು ಈ ಪಾಲಿಸಿಗೆ ಎನ್ರೋಲ್ಮೆಂಟ್ ಆಗುತ್ತೀರಿ. ಫ್ರೆಂಡ್ಸ್, ಇನ್ನು ಈ ಪಾಲಿಸಿಯ ಬೆನಿಫಿಟ್ಸ್ ಬಗ್ಗೆ ನೋಡೋಣ ಬನ್ನಿ. ನೋಡಿ, ಈ ಪಾಲಿಸಿಯ Insurance ಕವರ್ ಆಗಿರುವ ವ್ಯಕ್ತಿಯು ಯಾವುದೇ ರೀತಿಯಲ್ಲಿ ತೀರಿಕೊಂಡರೂ ಅವರ ಫ್ಯಾಮಿಲಿಗೆ ಫೈನಾನ್ಷಿಯಲ್ ಸೆಕ್ಯೂರಿಟಿಯನ್ನು ನೀಡುತ್ತದೆ. ಇನ್ನು ಎರಡನೇ ಬೆನಿಫಿಟ್ ಅಂದರೆ ಅದು ತುಂಬಾ ಕಡಿಮೆಯಾದಂತಹ ಪ್ರೀಮಿಯಂ ಅಮೌಂಟ್. ಸೊ ಹಾಗಾಗಿ ಈ ಪ್ರೀಮಿಯಂ ಹಣವನ್ನು ಯಾರು ಬೇಕಾದರೂ ಅಫೋರ್ಡ್ ಮಾಡಬಹುದು. ಫ್ರೆಂಡ್ಸ್, ಇನ್ನು ಈ ಪಾಲಿಸಿಯ ಕ್ಲೇಮ್ ಪ್ರೊಸೀಜರ್ ಬಗ್ಗೆ ನೋಡೋಣ ಬನ್ನಿ. ನೋಡಿ, ಈ ಸ್ಕೀಮ್ನಲ್ಲಿ ಪಾಲಿಸಿಯ ಕ್ಲೇಮ್ ಪ್ರೊಸೆಸ್ ತುಂಬಾ ಸಿಂಪಲ್ ಆ್ಯಂಡ್ ಈಸಿ ಆಗಿದೆ. ಹೌದು, ನೀವು Insurance ಪಾಲಿಸಿ ಹೋಲ್ಡರ್ ತೀರಿಕೊಂಡ ಮೂವತ್ತು ದಿನಗಳ ಒಳಗಾಗಿ ಸಂಬಂಧಪಟ್ಟಂತಹ ಬ್ಯಾಂಕಿನಲ್ಲಿ ಅವಶ್ಯಕವಾದಂತಹ ಡಾಕ್ಯುಮೆಂಟ್ಸ್ಗಳನ್ನು ಸಬ್ಮಿಟ್ ಮಾಡಿ ಪಾಲಿಸಿ ಅಮೌಂಟನ್ನು ಕ್ಲೇಮ್ ಮಾಡಿಕೊಳ್ಳಬಹುದು. ಓಕೆ ಫ್ರೆಂಡ್ಸ್, Pradhan Mantri Jeevan Jyoti Bima ಯೋಜನೆಗೆ ಸಂಬಂಧಪಟ್ಟಂತಹ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. Thank you for watching. ನಮಸ್ಕಾರ.